ನೀರಿಲ್ವೇನ್ರಿ?
ಇಲ್ಲ ಸರ್, ಇಲ್ಲಿರೋದು ಅಲ್ಲಿವರೆಗೂ ರೆಡಿ ಮಾಡ್ಕೊಟ್ಟಿದ್ದೀವಿ.
ಚೆನ್ನಾಗಿದೆ ಸರ್, ನೀರು ಬರ್ತಾ ಇದೆ ಸರ್.
ನೀರಿಲ್ಲ ಅಂತ ಹೇಳ್ತಾ ಇದ್ರೆ ಇಲ್ಲಿ.
ಅಲ್ಲ, ನೀವು ಬನ್ನಿ ಅಲ್ಲಿ, ಬನ್ನಿ ಸರ್, ಫಿಸಿಕಲ್
ಅಲ್ಲಮ್ಮ, ಅಲ್ಲಿ ಅಲ್ಲಿರೋದು ಅಲ್ಲಿರೋದು
ಏನ್ ನೀವೆಲ್ಲ ಆಟ ಆಡ್ತಾ ಇದ್ರ ಎಲ್ಲ ಟೀಚರ್ಸ್ ಎಲ್ಲ ಇಲ್ಲಿ?
ಆಗಿ ನೀವೇ ಇನ್ಸ್ಪೆಕ್ಷನ್ ಮಾಡಿ. ಅಲ್ಲ ಸರ್, ಅಲ್ಲಿ ಇದೆ ಸರ್ ತಾವು.
ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್, ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ.
ಇಲ್ಲ, ಅದೇ ಇವ್ರು ನಾನಲ್ಲ ಸರ್, ನೋಡಿ ಇವರು ಫ್ಯಾಕಲ್ಟಿ ಅಲ್ಲ, ಟೀಚರ್ಸ್ ಬಂದು ಈ ಥರ ಹೇಳ್ತಿರೋದು
ಅವ್ರಿಗೆ ವಾಶ್ರೂಮ್ ಇಲ್ಲ, ಇವ್ರಿಗೆ ವಾಶ್ರೂಮ್ ಇಲ್ಲ ಅಂತಂದ್ರೆ ಏನು ಆಟ ಆಡ್ತಾ ಇದ್ದಾರೆ ಕೊಡ್ರಿ ನೀವು? ಹುಷಾರಾಗಿದೆ, ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದೀನಿ.
ಸರ್. ಎಮ್ ಎಲ್ ಎ ಅವರೇ ಒಂದು ಮೋಟ್ ಬೋರ್ ಹಾಕ್ಸಿ ಮೋಟ್ರ್ ಹಾಕ್ಸಿ ವ್ಯವಸ್ಥೆ ವ್ಯವಸ್ಥೆ ಮಾಡಿದ್ರು ಸರ್ ನೀರಿಗೆ.
ಮೋಟ್ರ್ ಹಾಕ್ಸಿ, ಬೋರ್ ಹಾಕ್ಸಿ, ನೀರು ಕೊಟ್ಟು ಎಲ್ಲ ಕೊಟ್ಟಿದ್ರೆ ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಇನ್ನೊಂದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನೀವಾಗ ಕಂಪ್ಲೇಂಟ್ ಮಾಡ್ತೀರಾ ಬಂದಿಲ್ಲ?
ಇವೆಲ್ಲ ಹೇಳ್ಬೇಕಲ್ಲ ಹೋಗಿ ನೀವು.
ನೀವು ಯಾವತ್ತಾದ್ರೂ ಏನಾದ್ರೂ ಹೇಳಿರೋದಿಲ್ಲ ಅಂತ ಹೇಳಿದೀವೇನ್ರಿ?
ಸರ್, ನಾನು ನನ್ನ ಸರ್ ನನ್ನ ಗಮನಕ್ಕೆ ಯಾರು ಹೇಳಿಲ್ಲ. ಈಗ ಬಂದು ಈಗ ಫ್ಯಾಕಲ್ಟಿ ಬಂದು ಈ ಥರ ಹೇಳ್ತಾರೋದು ಇವರು ಇವ್ರು ಮೇಡಮ್ ಹೇಳ್ತಾರೋದು,
ಈಗ ಬಂದು ಇವ್ರ ಹತ್ರ ಯಾವತ್ತನ ಹೇಳಿದ್ದೀರಿ ನಾವು ನಮ್ಗೆ?
ಸ್ಟೂಡೆಂಟ್ಸ್ ಹೇಳಿದ್ ಇಲ್ಲಣ್ಣ.
ಇವ್ರು ಸರ್ ಹೇಳ್ತಾರೋದು, ಇವ್ರು
ನೀವ್ ಹೇಳಿದ್ರೆ ನನ್ಗೆ ಹೇಳಿದ್ರೆ ಯಾವತ್ತನ ನೀವು?
ಸರ್, ನಾವು ಮೊದ್ ಫಸ್ಟ್ ಸ್ಟಾರ್ಟಿಂಗ್ ನೀವು ಇದಕ್
ಸ್ಟೂಡೆಂಟ್ಸ್ ಹೇಳಿ ಕರ್ಸೋದು ಸರ್ ಇವರು.
ನಾನು ಅವತ್ತು ಬಿಟ್ಟು ಟಾಯ್ಲೆಟ್ಸ್ ಇಲ್ಲ ಅಂತ ನೀರೆಲ್ಲ ಹಾಕೊಟ್ನ ಇಲ್ವಾ?
ಬಂದಾಗ ನಾನು ಅವಾಗ ಹೇಳಿದ್ದೆ, ರೆಸ್ಟ್ ರೂಮ್ ಒಂದು ಹೇಳಿದ್ದೆ ಅಷ್ಟೇ ಸರ್.
ಬೋರ್ ನೀರಿಲ್ಲ, ಪ್ರಾಬ್ಲಮ್ ಇಲ್ಲ, ಅದು ಬೋರು ನನ್ನ
ರೆಸ್ಟ್ ರೂಮ್ ನಾನು ಕೇಳ್ದೆ, ಅವಾಗಿಂದ ರೆಸ್ಟ್ ರೂಮೇ
ಇಲ್ಲಿ
ಸ್ವಂತ ದುಡ್ಡಲ್ಲಿ
ಕೇಳ್ತಾ ಇರೋದು ಸರ್.
ಸರ್, ಇಲ್ಲಿ ಹತ್ತು ಹತ್ತು ರೂಮ್, ಹತ್ತು ಟಾಯ್ಲೆಟ್ಸ್ ಇದೆ ಸರ್ ಇಲ್ಲಿ ಸರ್.
ಹಾಕೊಟ್ಟಿರೋದು ಅದು. ಬೋರ್ ಮೋಟ್ರ್ ಹಾಕಿರೋದು ನನ್ನ ಸ್ವಂತ ದುಡ್ಡಲ್ಲಿ, ಗೌರ್ಮೆಂಟ್ ದುಡ್ಡಲ್ಲ.
ಹನ್ನೆರಡು ಟಾಯ್ಲೆಟ್ಸ್ ಇದೆ ಸರ್.
ಸರ್, ಮಾಡ್ಕೊಟ್ಟಿದ್ದಾರೆ.
ಬೋರ್ ಹಾಕಿ ಒಂದು ನೀರಿನ ವ್ಯವಸ್ಥೆ ಮಾಡಿದ್ದಾರೆ.
ಮತ್ತೆ ನಮ್ಮ ಫಂಡ್ಸ್ ನಾವು ಒಂದು ಕೇಳ್ತಾ ಇರೋದು, ಇದು ಕಾನ್ಫರೆನ್ಸ್ ಏನಾನ ಮಾಡಿದ್ರೆ ಫ್ಯಾಕಲ್ಟಿ ತಂದ್ರೆ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ ಅಂತಾನೆ ಕೇಳ್ತಾ ಇರೋದು ಸರ್.
ಇಲ್ಲ, ನೀವು ಯಾವತ್ತು ನನಗೆ ಟಾಯ್ಲೆಟ್ ಇಲ್ಲ, ನೀವು ಯಾವತ್ತು ನನಗೆ ನೀವು ಬಿಲ್ಡಿಂಗ್ಸ್ ಬೇಕು, ಅವು ಬೇಕು ಅಂತ ಕೇಳಿ. ಮಿನಿಸ್ಟರ್ ಬಂದಿದ್ರೆ ಯಾವತ್ತು ಹಾಕಿದ್ರೆ ಕೊಟ್ಟೆ.
ಅದನ್ನೇ ಕೇಳ್ತಾ ಇರೋದು ಸರ್.
ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ, ಅದಿದೆ, ನೀರಿಲ್ಲ ಅಂತ ಹೇಳಿದ್ರೆ, ಇವಾಗ ನೀರಿಲ್ಲ ಅಂತ ಹೇಳಿದ್ರೆ ನೀರು ಬೋರ್
ಸರ್, ಅದ್ ನಾವಲ್ಲ, ಅದು ಸ್ಟೂಡೆಂಟ್ಸ್
ಇಲ್ಲ, ಬರ್ತಾ ಇದೆ ಸರ್, ಬನ್ನಿ,
ಹಾಕ್ಸ್ಕೊಟ್ಟಿದ್ದೀನಿ ನಾನು.
ಹೇಳ್ತಾ ಇರೋದು, ನಾವಲ್ಲ ಸರ್.
ಫಿಸಿಕಲಿ ಚೆಕ್ ಸರ್. ಅಲ್ಲಿ
ನಾನ್ ಬರೀ ರೆಸ್ಟ್ ರೂಮ್
ನೀವು ಹೇಳಿದ್ರಲ್ಲ ಟಾಯ್ಲೆಟ್ಸ್ ಬೇಕು ಅಂತ
ಅಲ್ಲಿ ಬರ್ತಾ ಇದೆ ಸರ್. ಅಲ್ಲಿ ಇದೆ
ಸರ್,
ಹೇಳಿದ್ರಲ್ಲ ನೀವು.
ಸರ್.
ನಾನು ರೆಸ್ಟ್ ರೂಮ್ ಕೇಳಿದ್ದು ನಮ್ಮ
ಹೋಂಡಾ ಕಂಪನಿ ಅವರು ಒಂದು ಹದಿನೈದು ಟಾಯ್ಲೆಟ್ಸ್
ಹೌದು, ಬೇಕು ಅಂತ ನಾನು
ಫ್ಯಾಕಲ್ಟಿಗೆ.
ಕಟ್ಸಿದ್ದಾರೆ.
ಬಂದಾಗ ಯಾವತ್ತನ ಕೇಳಿದ್ರೆ ನೀವು?
ಅದನ್ನ ಕ್ಲೀನ್ ಮಾಡ್ಸಕ್ ಯಾವ ಸರ್ ಯಾರ್ದು ಏನ್ ಶಾಸಕರು ಮಾಡ್ತಾರ
ಸರ್, ನನ್ನ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್
ಈ
ಕ್ಲೀನ್?
ಬೇಕಂತ ಅವಾಗ್ಲೂ ಕೇಳಿದ್ದೇನೆ ಸರ್.
ತರ ಕಂಪ್ಲೇಂಟ್ ಮಾಡಿದ್ರೆ ಏನು ಮಾಡ್ದಂಗೆ ಇಲ್ದಂಗೆ ಮಾಡ್ತೀವಿ ನಾವು. ಸುಮ್ಮನೆ ಎಲ್ಲ ಕಂಪ್ಲೇಂಟ್ ಮಾಡಬಾರ್ದು.
ಸರ್ ಸರ್ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ, ಬೇಕಂದ್ರೆ ಬಂದು ನೋಡಿ ಸರ್.
ಇಲ್ಲ, ಇವತ್ತು ಹೇಳ್ತಾ ಇದ್ ನೀವು ಮೊದ್ಲು ಹೇಳಿದ್ರ ನನಗೆ. ಮೊದ್ಲು ಈ ಟಾಯ್ಲೆಟ್ಸ್ ತೋರಿಸಿದ್ರಿ, ಸ್ವಲ್ಪ ರೆಡಿ ಮಾಡ್ಬೇಕು ಅಂತ ಅದನ್ನು ತೋರಿಸಿದ್ರಿ.
ಸರ್ ಸರ್ ಇದು ಯಾವುದು ಟೀಚರ್ಸ್
ಸರ್, ಟೀಚರ್ಸ್ಗೆ ಇರೋ
ಹೊಸ ಹೊಸ
ಟೀಚರ್ಸ್ಗೆ ಇವ್ರು
ಒಂದೇ ಒಂದು ಸಣ್ಣ
ಇಲ್ಲ, ಹೌದು, ನೀವು ಹೇಳಿಲ್ಲ
ಬಂದಿದ್ರು, ಅವಾಗ
ಟಾಯ್ಲೆಟ್ ಅಷ್ಟೇ ಸರ್,
ಮೊದ್ಲು.
ಹೇಳಿದ್ದೀರಿ ಸರ್.
ಒಂದೇ.
ನಾನು ನೋಡಿ, ಯಾವ್ದನ್ನ ಈ ಚಿಕ್ಕ ಪುಟ್ಟ ಕಂಪ್ಲೇಂಟ್ಸ್ ಎಲ್ಲ ಇದ್ರೆ ನನ್ನ ಹತ್ರ ಹೇಳಿ.
ನಾಗೇಶ್,
ಹಿಂಗೆಲ್ಲ ಬಂದು ನೀವು ಹೇಳಿದ್ರೆ ಅಲ್ಲಿ
ಹಲೋ
ಸರ್, ನಾವು ಡೈರೆಕ್ಟ್ ಆಗಿ ಬಿಲ್ಡಿಂಗ್
ನಾವು ಕೆಲಸ ಮಾಡ್ತಾರೆ ಅಂತ ಹೇಳಕ್ಕಿಲ್ಲ.
ಹಲೋ,
ನಡೀತಲ್ಲ, ರೆಸ್ಟ್ ರೂಮ್ ಬೇಕು ಅಂತ ಡೈರೆಕ್ಟ್ ಆಗಿ ಕೇಳಿದ್ದು ಸರ್.
ನಾನ್ ಮಾಡ್ತಾ ಇರೋ ಕಷ್ಟ, ನಾನ್ ತಂದಿರುವಷ್ಟು ದುಡ್ಡು ಯಾರು ತಂದಿಲ್ಲ ಇಲ್ಲಿಗೆ.
ಹೇಳ ನಾಗೇಶ್ ಒಂದು
ಈ ತರ ಕಂಪ್ಲೇಂಟ್ಸ್ ಮಾಡಬಾರ್ದು ಬಂದಾಗ ನೀವು.
ಸರ್, ರೆಸ್ಟ್ ರೂಮ್ ಮಾತ್ರ ನಾವು ಕೇಳ್ತಾ ಇರೋದು
ಜಿ
ಆಯ್ತು ರೀ, ಆಯ್ತು, ಇದಾಗ್ಲಿ,
ಸರ್ ಅದು.
ಪ್ಲಸ್ ಟೂಗಾ?
ಆಮೇಲೆ ಬರ್ತೀನಿ ನಾನು, ನೋಡ್ತೀನಿ ಎಲ್ಲರದ್ದು.
Yes sir.
ಸರ್.